ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಮನು ಅಂತ. L L R ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಬರುವ ಪ್ರಶ್ನೆಗಳು ಯಾವುವು ಅಂದರೆ, ನೋಡಿ, ಟ್ರಾಫಿಕ್ ಸಂದೇಶಗಳು ಯಾವ ಥರ ಬರಬೇಕು ಅನ್ನೋದನ್ನ ನಿಮಗೆ ತಿಳಿಸ್ತಾ ಇದ್ದೀನಿ ಮತ್ತು ಪಿಕ್ಚರ್ಸ್ನೂ ಸುಧಾ ತೋರಿಸ್ತಾ ಇದ್ದೀನಿ. ನೀವೇನಾರ ಮುಂದಿನ ದಿನಗಳಲ್ಲಿ L L R ಮಾಡ್ಸೋಕೋರೆ ಸಾಮಾನ್ಯವಾಗಿ ಈ ಪ್ರಶ್ನೆಗಳು ಬರ್ತವೆ. ನಿಮಗೆ ಸಿಂಬಲು ಅದರ ಮುಂದೆ ಏನು ಅಂತ ಅರ್ಥ, ಯಾವ ಥರ ಸಿಂಬಲ್ಗಳು ಇದೆ ಅದ್ರ ಮುಂದ್ಗಡೆ ನಾವು ಕೊಟ್ಟಿದ್ದೀನಿ, ಅದನ್ನು ಉತ್ತರಗಳು ಯಾವ ಥರ ಇದೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾರೋ ಹೊಸೊಬ್ಬರಾಗಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ನೋಡಿ, ಪೆಟ್ರೋಲ್ ಬಂಕಲ್ಲಿರುವಾಗ ಇದು ಈ ಥರ ಸಿಂಬಲ್ಸ್ಗಳು ಇರ್ತವೆ. ನೋಡಿ, ಸಿಗ್ನಲಲ್ಲಿ ಯಾವ ಥರ ಇರಬೇಕು, ನಿಲ್ಲಿಸ್ಬೇಕೋ ನಿಲ್ಲಿಸ್ಬಾರ್ದು ಅನ್ನೋದನ್ನ ಸೂಚನೆಯನ್ನು ಕೊಡ್ತಾ ಇದೆ. ಏನೋ ಎಲ್ಲ ಪರೀಕ್ಷೆಯಲ್ಲಿ ಆಲ್ಮೋಸ್ಟು ಬರೋ ಕ್ವಶನ್ಗಳು ಕೆಲವೊಂದು ಬರ್ಬೋದು ನೋಡಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಸುಧಾ ಹೋದಾಗ L L R ಮಾಡ್ಸೋಕೆ ಹೋದಾಗ ಭಾಳ ಅನುಕೂಲ ಆಯ್ತದೆ. ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ನಿಮಗೆ ಇದನ್ನು ನೋಡಿದ್ರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವುದನ್ನು ಬಳಸಬೇಕು, ಯಾವುದನ್ನು ಬಳಸಬಾರ್ದು ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಅದು ಬ ಅದು ಸರಿಯಾ ತಪ್ಪು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾಯಿದ್ದೀನಿ. ಜೊತೆಗೆ ನೋಡಿ, ಇದನ್ನು ಮಾಡಿ ಹೋಗೋಂಗಿಲ್ಲ, ಅದಕ್ಕೆ ವಾಹನ ಚಾಲನೆ ಮಾಡ್ಬೇಕಾದ್ರೆ ಮುಂದೆ ಏನಾರ ನೀವು ಈ ಥರ ಸಮಸ್ಯೆಗಳು ತಗ್ಲಾಕಂದಾಗ, ಈ ಥರ ಕ್ವಶನ್ಗಳು ಬಂದಾಗ ಆಲ್ಮೋಸ್ಟ್ ಬಂದೇ ಬರ್ತದೆ. ಎಲ್ಲರ L L R ಮಾಡ್ಸೋಕೆ ಹೋದಾಗ ನಿಮಗೆ ಈ ಉತ್ತರಗಳನ್ನ ನೀವು ಕೊಡಬೇಕಾಯ್ತದೆ. ಅಕಸ್ಮಾತ್ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ. ಹೆಲ್ಮೆಟ್ ಹಾಕದೇ ನೀವು ಗಾಡಿನ ಓಡಿಸೋಂಗಿಲ್ಲ, ಸುಧಾ ಅದು ಫೈನ್ ಬೀಳ್ತದೆ. ನೋಡಿ, ಉತ್ತರಗಳನ್ನ ಅಲ್ಲೇ ಸುಧಾ ಕೊಟ್ಟಿದ್ದೀನಿ, ಜೊತೆಗೆ ನೀವು ಸುಧಾ ನೋಡ್ತಾ ಇದ್ದೀರಿ. ಹಾಗಾಗಿ ನೀವು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅನ್ನೋದನ್ನ ಸಂಪೂರ್ಣವಾಗಿ ತಿರಿ ತಿಳಿದುಕೊಂಡು ಮುಂದಿನ ದಿನಗಳಲ್ಲಿ ನೀವು L L R ಹೋದಾಗ ಭಾಳ ಅನುಕೂಲ ಆಯ್ತದೆ. ನೋಡಿ, ಸ್ಟಾಪ್ ಅಂದರೆ ಯಾವ ಸಿಗ್ನಲ್ ಬರಬೇಕು, ನೋ ಎಂಟ್ರಿ ಇದ್ದಾಗ ನಿಷೇಧ ಮಾಡಿರ್ತಾರೆ ಅಂಥದ್ದು ಕೆಲವೊಂದು ಸಂದೇಶಗಳನ್ನ ನಾನು ಕೊಟ್ಟಿದ್ದೀನಿ ನಿಮಗೆ. ನೋ ನೋ ಪಾರ್ಕಿಂಗಲ್ಲಿ ವಾಹನ ನಿಲ್ಲಿಸ್ಬಾರ್ದು, ಒನ್ ವೇ ಅಂದರೆ ಏಕಮುಖವಾಗಿ ವೆಹಿಕಲ್ಸ್ಗಳು, ನೋ ವೇ ಕೇರ್ ಅಂದರೆ ಕಾರ್ಗಳನ್ನ ನೋ ಪಾರ್ಕಿಂಗ್ ಮಾಡಬಾರ್ದು ಒಂದು ವೆಹಿಕಲ್ಸ್ಗಳನ್ನ ಅನ್ನೋದಿರ್ತದೆ. ನೋಡಿ, ಎಲ್ಲೆಲ್ಲಿ ಏನೇನು ಸಿಂಬಲ್ಸ್ಗಳನ್ನ ಕೊಟ್ಟಿದ್ದಾರೆ ಅಲ್ಲಿ ಅದನ್ನು ನಾವು ಪಾಲಿಸಬೇಕು. ಯಾಕೆಂದರೆ ಡ್ರೈವಿಂಗ್ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿರ್ತದೆ. ಹಾಗಾಗಿ ನೋಡಿ, ಸ್ಕೂಲ್ ಮಕ್ಕಳದು ಸಿಂಬಲ್ಸು ಮತ್ತು ಜಾನುವಾರುಗಳು ಓಡಾಡ್ಬೇಕಾದ್ರೆ ಮತ್ತು ರೋಡು ಏನಾದ್ರು ವರ್ಕಿಂಗಲ್ಲಿ ಇದ್ದರೆ, ಅಂದರೆ ಅದು ಕಾಮಗಾರಿಯಲ್ಲಿ ನಡೀತಾ ಇದ್ದರೆ ಆ ಥರ ಸಿಂಬಲ್ಸ್ಗಳು ಇರ್ತವೆ. ಅದನ್ನು ನೋಡ್ಕೊಂಡು ಇವೆಲ್ಲ ಕ್ವಶನ್ ಬಂದೇ ಬರ್ತವೆ, ನೈಂಟಿ ನೈನ್ ಪರ್ಸೆಂಟ್ ಬಂದೇ ಬರ್ತವೆ. ಪೆಟ್ರೋಲ್ ಬಂಕ್ಗಳು ಮತ್ತು ಪಾರ್ಕಿಂಗ್ ಪ್ಲೇಸಲ್ಲಿ ಎಲ್ಲಿ ನಿಲ್ಲಿಸ್ಬೇಕು, ಎಲ್ಲಿ ನಿಲ್ಲಿಸ್ಬಾರ್ದು ಅನ್ನೋದನ್ನು ಸುಧಾ ಕೊಟ್ಟಿದ್ದೀನಿ.
ನೋಡ್ತಾ ಇದ್ದೀರಿ. ಮತ್ತು ಹಾಸ್ಪಿಟಲ್ಲು ಮತ್ತು ರೆಸ್ಟೋರೆಂಟು ಯಾವ ಥರ ಸಿಂಬಲ್ಗಳು ಇರ್ತವೆ. ರೋಡು ಅಂದರೆ ಹೈವೇಲಿ ನೀವು ಬರಬೇಕಾದ್ರೆ ಈ ಥರ ಸಿಂಬಲ್ಸ್ಗಳನ್ನ ಹಾಕಿರ್ತಾರೆ. ಸಿಗ್ನಲ್ಲು ಯಾವ ಥರ ನಾವು ಹೋಗ್ಬೇಕು, ಯಾವ ಥರ ಸ್ಟಾಪ್ ಆಗಬೇಕು, ನಿಲ್ಲಬೇಕು ಅನ್ನೋದನ್ನ ತುಂಬ ಕೊಟ್ಟಿದ್ದೀನಿ. ಇದು ಸುಧಾ ಕೇಳ್ತಾರೆ. ಹಾಗಾಗಿ ನೀವು ಡ್ರೈವಿಂಗ್ ಟೆಸ್ಟ್ಗೆ ಎಲ್ಲರಿಗೂ ಹೋಗ್ಬೇಕಾದ್ರೆ ಇವೆಲ್ಲನೂ ಒಂದು ಸ್ವಲ್ಪ ತಿಳ್ಕೊಂಡಿದ್ರೆ ಭಾಳ ಅನುಕೂಲ ಅಂತ ಹೇಳ್ತಾಯಿದ್ದೀನಿ. ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಧನ್ಯವಾದಗಳು.